ಹಾಯ್ ಫ್ರೆಂಡ್ಸ್, ಇವತ್ತು ಆಂಧ್ರ ಸ್ಟೈಲ್ನಲ್ಲಿ ಒಂದು ಸ್ಪೆಷಲ್ ಚಿಕನ್ ಡ್ರೈ ಮಾಡೋದನ್ನ ಹೇಳ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಮೊದಲಿಗೆ ಅದಕ್ಕೆ ಒಂದು ಬ್ಯಾಟರ್ ರೆಡಿ ಮಾಡ್ಕೋಬೇಕು. ಅದಕ್ಕೆ 1 kg chicken ಅಳತೆ ತೊಗೊಂಡಿದ್ದೀನಿ. 1 kg ಚಿಕನ್ಗೆ 2 ಮೊಟ್ಟೆ ಬೇಕಾಗುತ್ತೆ. 2 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್, 2 ಟೇಬಲ್ ಸ್ಪೂನಷ್ಟು ಮೈದಾ, ಒಂದು ಅರ್ಧ ಟೀ ಸ್ಪೂನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್, ಉಪ್ಪು ಹಾಕ್ತೀನಿ 1 ಟೀ ಸ್ಪೂನಷ್ಟು, ರೆಡ್ ಚಿಲ್ಲಿ ಪೌಡರ್ ಒಂದು ಅರ್ಧ ಟೀ ಸ್ಪೂನ್, ಕಾಳು ಮೆಣಸಿನ ಪುಡಿ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಅರ್ಧ ಟೀ ಸ್ಪೂನ್. ಇದನ್ನು ಗಂಟಿಲ್ದಂಗೆ ಫಸ್ಟ್ಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡ್ತೀನಿ. ನೋಡಿ, ಇದನ್ನು ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಇವಾಗ ವಾಶ್ ಮಾಡಿ ಇಟ್ಕೊಂಡಿರುವಂಥ ಚಿಕನ್ ಪೀಸ್ಗಳನ್ನು ಸೇರಿಸ್ಕೊತೀನಿ. ವಾಶ್ ಮಾಡಿದ್ಮೇಲೆ ಚಿಕನ್ನ ಒಂದು ಸ್ವಲ್ಪ ತೂತಿನ ಪಾತ್ರೆಗೆ ಹಾಕಿ ಸೋರಿಸಿಟ್ಕೋಬೇಕು. ನೀರಿನ ಅಂಶ ಇರಬಾರ್ದು ಇದರಲ್ಲಿ. ಲೆಗ್ ಪೀಸ್ ಏನಾದರೂ ತೊಗೊಳ್ಳೋವಂಥದ್ದಿದ್ದರೆ ಈ ಥರ ಕಟ್ ಮಾಡಿ ಇಟ್ಕೊಂಬಿಡಿ. ಸೊ ಮಸಾಲೆ ಎಲ್ಲ ಚೆನ್ನಾಗೆ ಒಳಗೆ ಹೋಗುತ್ತೆ. ಇವಾಗ ಚಿಕನನ್ನು ಈ ಮಸಾಲೆಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಕನಿಷ್ಠ ಪಕ್ಷ ಅಂದರೂ ಒಂದು ಅರ್ಧ ಗಂಟೆ ಆದರೂ ಚೆನ್ನಾಗಿ ನೆನೆಯೋದಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಾಗತ್ತೆ. ಇಲ್ಲ ಟೈಮ್ ಇದೆ ಅಂತ ಹೇಳಿದ್ರೆ 1 ಅವರ್ ಸಹ ನೀವು ನೆನೆಯೋದಕ್ಕೆ ಬಿಡ್ಬೋದು. ಇವಾಗ ಇದು ಚೆನ್ನಾಗಿ ಮ್ಯಾರಿನೇಷನ್ ಆಗಲಿ. ನೋಡಿ, ಮ್ಯಾರಿನೇಷನ್ ಮಾಡಿದ್ವಲ್ಲ ಚಿಕನ್, ಇದು ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನಲ್ಲಿ ಆಯಿಲ್ ಹಾಕಿದ್ದೀನಿ. ಆಯಿಲ್ ಬಿಸಿ ಆಗಿದೆ. ಇದರಲ್ಲಿ ಇವಾಗ ದೊಡ್ಡ ದೊಡ್ಡ ಪೀಸ್ಗಳು ಏನಿದ್ದಾವೆ ಅದನ್ನೆಲ್ಲ ಮೊದಲಿಗೆ ಫ್ರೈ ಮಾಡ್ಕೊಂಡ್ಬಿಡ್ಬೇಕು. ಸೊ ದೊಡ್ಡ ದೊಡ್ಡ ಪೀಸ್ಗಳಿಗೆ ಆಯಿಲ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತಲ್ವ. ಸೊ ಫಸ್ಟ್ ಟ್ರಿಪ್ಪಲ್ಲೇ ನೀವು ಇದನ್ನು ಹಾಕೊಂಡ್ಬಿಟ್ರೆ ಆಮೇಲೆ ಸೆಕೆಂಡ್ ಟ್ರಿಪ್ ಅಷ್ಟೊತ್ತಿಗೆ ಆಯಿಲ್ ಕಮ್ಮಿ ಆಗಿಬಿಡುತ್ತೆ. ಆದ್ದರಿಂದ ನಾನು ಮೊದಲಿಗೆ ದೊಡ್ಡ ದೊಡ್ಡ ಪೀಸ್ಗಳನ್ನು ಫ್ರೈ ಮಾಡ್ಕೋತೀನಿ. ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ಇದಕ್ಕೆ ಮಸಾಲೆ ಎಲ್ಲ ಏನು ಹಾಕೋದು ಬೇಡ. ನೋಡಿ, ಇವಾಗ ಇದಿಷ್ಟು ಕಬಾಬ್ ಇದಾಗಿದೆಯಲ್ವಾ, ಇದಿಷ್ಟನ್ನೇ ಮಕ್ಳಿಗೆ ಕೊಟ್ಟರೆ ಚೆನ್ನಾಗಿರುತ್ತೆ, ಅಷ್ಟು ಇಷ್ಟಪಟ್ಟು ತಿಂತಾರೆ. ಸೊ ಮಕ್ಕಳಿಗೆ ಫಸ್ಟ್ಗೆ ಈ ಥರ ಮಾಡಿದಾಗ ಒಂದೆರಡು ತೆಗೆದಿಟ್ಕೊಂಡು ಕೊಡ್ಬೋದು. ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿರತ್ತೆ ಇದು. ನೋಡಿ, ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಇದನ್ನು ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ತೆಗೆದು ಒಂದು ಸ್ಟ್ರೈನರ್ಗೆ ಹಾಕ್ಕೊಂಡ್ಬಿಡೋಣ. ಇದರಲ್ಲಿ ಇರುವಂಥ ಎಕ್ಸ್ಟ್ರಾ ಆಯಿಲ್ ಏನಿದೆ ಅದೆಲ್ಲ ಕ್ಲೀನಾಗಿ ಸ್ಟ್ರೈನ್ ಆಗಲಿ. ಉಳಿದಿರುವಂಥ ಎಲ್ಲ ಪೀಸ್ಗಳನ್ನು ಹಾಕ್ಕೊಂಡು ನಾನು ಫ್ರೈ ಮಾಡ್ಕೋತೀನಿ.
ಸ್ವಲ್ಪ ಮೀಡಿಯಮ್ ಸೈಜ್ ದಪ್ಪವಾಗಿದ್ದರೆ ಪೀಸ್ ಕಟ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಚಿಕನ್ ಸಹ ಚೆನ್ನಾಗಿ ಬೆಂದಿದೆ. ತೆಗಿಯೋಣ. ಆಗಲೇ ಒಂದೆರಡು ಲೆಗ್ ಪೀಸ್ ಖಾಲಿ ಆಗಿಬಿಟ್ಟಿದೆ. ಇನ್ನೂ ಮಸಾಲೆ ಒಗ್ಗರಣೆನೇ ಹಾಕಿಲ್ಲ, ಆಗಲೇ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ ಚರಣ್ ಫ್ರೆಂಡ್ ಇವನು. ಚೆನ್ನಾಗಿದೆಯೇನೋ? ಮಸಾಲೆ ಎಲ್ಲ ಹಾಕಿಲ್ಲ, ಆಗಲೇ ತಿಂತಿದ್ದೀರಲ್ರು. ಫ್ರೆಂಡ್ಸ್, ಈಗ ಒಂದು ಸೆಕೆಂಡ್ ಬ್ಯಾಟರ್ ರೆಡಿ ಮಾಡ್ಕೋತೀನಿ. 1/4 ಲೀಟರಷ್ಟು ಮೊಸರು ತೊಗೊಂಡಿದ್ದೀನಿ ಅಥವಾ 1 ಗ್ಲಾಸಷ್ಟು. ಇದನ್ನು ಒಂದು ಫ್ರೈಯಿಂಗ್ ಪ್ಯಾನ್ಗೆ ಹಾಕೋತೀನಿ. ತುಂಬ ಗಟ್ಟಿ ಇದ್ದರೆ ಒಂಚೂರು 1 ಟೀ ಸ್ಪೂನಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕು ಮಸಾಲೆ. ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡರ್, ಒಂದು ಅರ್ಧ ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್. ಏಕೆಂದರೆ ನಾವು ಫಸ್ಟ್ ಬ್ಯಾಟರಲ್ಲಿ ಸಹ ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದೀವಿ, ನೋಡಿಕೊಂಡು ಖಾರವನ್ನು ಸೇರಿಸ್ಕೊಳ್ಳಿ. ಉಪ್ಪು ಒಂದು ಅರ್ಧ ಟೀ ಸ್ಪೂನಷ್ಟು, ನೋಡಿಕೊಂಡು ರುಚಿಗೆ ತಕ್ಕಷ್ಟು. ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಒಂದು 1/4 ಟೀ ಸ್ಪೂನ್. ನಾನಿಲ್ಲಿ ಕಲರ್ಗೋಸ್ಕರ Kashmiri red chilli powder use ಮಾಡ್ತಾ ಇದ್ದೀನಿ. ನೀವು ಬೇಕು ಅಂದರೆ ಕಲರ್ ಹಾಕ್ಕೋಬೋದು. ಸೊ ಹೋಟೆಲ್ನಲ್ಲೆಲ್ಲ ಈ ರೆಸಿಪಿಗೆ ಕಲರ್ ಹಾಕಿ ಕೊಡ್ತಾರೆ. ನಾನು ಕಲರ್ ಆದಷ್ಟು ಕಮ್ಮಿ ಮಾಡ್ತೀನಿ, ಯಾವ ರೆಸಿಪೀಸ್ಗೂ ಯೂಸ್ ಮಾಡೋದಿಲ್ಲ. ಆದ್ದರಿಂದ ನಾನು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ತಂದಿಟ್ಕೊಂಡಿದ್ದೀನಿ. ಯಾವ್ದ್ಯಾವುದಕ್ಕೆ ಕಲರ್ ನೆಸೆಸಿಟಿ ಇದೆಯೋ ಅಂಥದ್ಕೆಲ್ಲ ನಾನು ಈ ಪೌಡರನ್ನು ಹಾಕೋತೀನಿ. ನೋಡಿ, ಕಲರ್ಗೋಸ್ಕರ ಒಂದು ಅರ್ಧ ಟೀ ಸ್ಪೂನಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಈಗ ತಂದೂರಿ ಚಿಕನ್ ಮಸಾಲ ಪೌಡರ್ ಒಂದು 2 ಸ್ಪೂನಷ್ಟು ಹಾಕಬೇಕಾಗತ್ತೆ. ಸ್ವಲ್ಪ ಕಸೂರಿ ಮೇಥಿ ಕ್ರಷ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕಸೂರಿ ಮೇಥಿ ಡಿ ಮಾರ್ಟ್ನಲ್ಲೆಲ್ಲ ಆಫರ್ಸ್ ಇರುತ್ತೆ. ಈ ಪ್ಯಾಕೆಟ್ಗೆ 50 ರುಪೀಸ್ ಅಷ್ಟೇ. ಒಂದು 6 ತಿಂಗಳವರೆಗೂ ಬಳಕೆ ಆಗುತ್ತೆ. ಈ ಥರ ಪ್ಯಾಕೆಟ್ಸ್ನ ತಂದಿಟ್ಕೊಳ್ಳಿ. ಡಿ ಮಾರ್ಟ್ನಲ್ಲೆಲ್ಲ ತುಂಬ ಆಫರ್ಸ್ ಯಾವಾಗಲೂ ನಡೀತಾ ಇರುತ್ತೆ, ಕಮ್ಮಿ ಬೆಲೆಗೆ ಸಿಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಇವಾಗ ಎಲ್ಲ ಚಿಕನ್ನು ನಾನು ಆಯಿಲ್ನಲ್ಲಿ ಫ್ರೈ ಮಾಡಿಟ್ಕೊಂಡಿದ್ದೀನಿ. ಈ ಮೊಸರಿನ ಮಿಶ್ರಣ ಏನು ಮಾಡಿಟ್ಕೊಂಡಿದ್ವಿ ಮಿಕ್ಸ್ಚರು, ಇದನ್ನು ಸ್ಟವ್ ಮೇಲೆ ಇಡ್ತೀನಿ. ಇದನ್ನು ಈ ಥರ ತಿರುಗಿಸ್ತಾ ಇರಬೇಕು. ಸೊ ಒಂದು ಬಾಯ್ಲ್ ಬಂದಿದ ತಕ್ಷಣ ಇದರಲ್ಲಿ ಚಿಕನ್ ಪೀಸ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಮಸಾಲೆ ಏನಿದೆ ಅದು ಒಂದು ಬಾಯ್ಲ್ಗೆ ಸ್ಟಾರ್ಟ್ ಆಗಿದೆ. ಈ ಫ್ರೈಡ್ ಚಿಕನ್ಸನ್ನು ಸೇರಿಸ್ಕೋತೀನಿ.
ಸೊ ಎಲ್ಲ ಒಟ್ಟಿಗೆ ನಾನು ಹಾಕ್ಕೊತಾ ಇದ್ದೀನಿ. ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಸಿಮ್ ಫ್ಲೇಮ್ ಇರಲಿ. ಸೊ ಈ ಮೊಸರಿನ ಮಿಶ್ರಣ ಏನಿದೆ ಅದೆಲ್ಲ ಫುಲ್ ಈ ಚಿಕನು ಹೀರ್ಕೋಬೇಕು. ಅಲ್ಲಿವರೆಗೂ ಇದನ್ನು ಹೀಗೇ ಡ್ರೈ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಆಂಧ್ರ ಪಪ್ಪು ಜೊತೆಗೆ ಸೂಪರಾಗಿರುತ್ತೆ ಈ ಆಂಧ್ರ ಸ್ಪೆಷಲ್ ಚಿಕನ್ ಡ್ರೈ. ಸ್ವಲ್ಪ ಆಂಧ್ರ ಕಡೆ ಖಾರ ಜಾಸ್ತಿ ಹಾಕ್ಕೊತಾರೆ, ನಾನು ಸ್ವಲ್ಪ ನೋಡಿಕೊಂಡು ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಒಂದು ಸ್ವಲ್ಪ ಸಾಫ್ಟ್ ಆಗಿದೆ. ಇವಾಗ ಜಾಸ್ತಿ ತಿರುಗಿಸ್ಬಾರ್ದು, ಯಾಕಂದರೆ ಅದ್ರ ಮೇಲಿರೋಂಥ ಕೋಟಿಂಗ್ ಏನಿದೆ ಅದೆಲ್ಲ ಬಿಚ್ಕೊಂಡು ಬಂದ್ಬಿಡುತ್ತೆ. ಸೊ ಆದ್ದರಿಂದ ಈ ಸಿಮ್ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಇದನ್ನು ಹೀಗೆ ಬಿಟ್ಬಿಡೋಣ. ಈ ಮೊಸರಿನ ಅಂಶ ಏನಿದೆ ಅದೆಲ್ಲ ಕ್ಲೀನಾಗಿ ನಮಗೆ ಡ್ರೈ ಆಗಿದೆ. ನೋಡ್ತಾ ಇದ್ದೀರಲ್ಲ, ನೋಡಿ ಎಷ್ಟು ಚೆನ್ನಾಗಾಗಿದೆ. ನೋಡಿ, ಇದು ಚೆನ್ನಾಗಿ ಡ್ರೈ ಆಗಿದೆ. ಈ ಮಸಾಲೆ ಎಲ್ಲ ಏನಿದೆ ಅದೆಲ್ಲ ಕ್ಲೀನಾಗಿ ಚಿಕನ್ಗೆ ಹಿಡ್ದಿದೆ. ಇವಾಗ ಇದು ಸ್ಟವ್ ಆಫ್ ಮಾಡ್ಕೋತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಓಕೆ, ಫೈನಲ್ ಆಗಿ ಒಂದೇ ಒಂದು ಒಗ್ಗರಣೆ ಕೊಡ್ತೀನಿ. ತುಪ್ಪ ಅಥವಾ ಎಣ್ಣೆ ಯಾವುದ್ರಲ್ಲಿ ಬೇಕಾದ್ರೂ ನೀವು ಒಗ್ಗರಣೆ ಕೊಡ್ಬೋದು. ನಾನು ಒಂದು 2 ಸ್ಪೂನಷ್ಟು ತುಪ್ಪ ಹಾಕೋತೀನಿ. ಒಂದು 7-8 ಪೀಸಷ್ಟು ಗೋಡಂಬಿ ಇಟ್ಕೊಂಡಿದ್ದೀನಿ. ಗೋಡಂಬಿ ಸ್ವಲ್ಪ ಹೊಂಬಣ್ಣ ಬರಲಿ. ಗೋಡಂಬಿ ಹೊಂಬಣ್ಣ ಬಂದಿದೆ. ಈಗ ಒಂದು ಎರಡೇ ಎರಡು ಹಸಿಮೆಣಸಿನ್ಕಾಯಿ ನೋಡಿ ಈ ಥರ ಸ್ಲಿಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಇದಿಷ್ಟು ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡ್ಕೊಂಡ್ಬಿಡೋಣ, ಯಾಕಂದರೆ ಅದು ಹಸಿಮೆಣಸಿನ್ಕಾಯಿ ಸಿಡಿಯುತ್ತೆ. ನೋಡಿ ಫ್ರೆಂಡ್ಸ್, ಈಗ ಸರ್ವ್ ಮಾಡಿದ್ದೀನಿ. ಈ ಒಗ್ಗರಣೆ ಏನು ಹಾಕ್ಕೊಂಡಿದ್ದೀವಿ ಹಸಿಮೆಣಸಿನ್ಕಾಯಿ ಗೋಡಂಬಿ ಇದನ್ನೆಲ್ಲ ಸ್ವಲ್ಪ ಗಾರ್ನಿಷಿಂಗ್ ಮಾಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಆಂಧ್ರ ಸ್ಟೈಲ್ನಲ್ಲಿ ಒಂದು ಸ್ಪೆಷಲ್ ಚಿಕನ್ ಡ್ರೈ ಮಾಡೋದನ್ನ ಹೇಳ್ಕೊಟ್ಟಿದ್ದೀನಿ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತವಾಗಿಯೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಲೈಕ್ ಮಾಡಿ, ಹಾಗೆಯೇ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡ್ಕೊಳ್ಳಿ. ಮತ್ತೆ ಭೇಟಿ ಆಗ್ತೀನಿ ನಮ್ಮ ಮುಂದಿನ ರೆಸಿಪಿಯಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.